ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ನಮ್ಮದೊಂದು Sankalpa. ಪ್ರತಿ ಗುರುವಾರವೂ ಕೂಡ ರಾಯರ MatadaDarshana, ಶ್ರೀ ರಾಘವೇಂದ್ರ MatadaDarshana Sankalpa ಎಂಬ Sankalpa ಹೊತ್ತು ಈಗಾಗಲೇ ತೊಂಬತ್ತೇಳು ಮಠ ದರ್ಶನವನ್ನ ಮಾಡಿ ತಮ್ಮೆಲ್ಲರಿಗೂ ಅದರ ಪ್ರಸಾರವನ್ನು ಕೂಡ ನಾವು ಮಾಡಿದ್ದೇವೆ. ಇದು ನನ್ನೊಬ್ಬನೇ Sankalpa ಅಲ್ಲ, ತಮ್ಮದು ಕೂಡ. ಪ್ರತಿಯೊಂದು ಮಠಗಳನ್ನು ನೀವು ಕೂಡ ವೀಕ್ಷಿಸ್ತಾ ವೀಕ್ಷಿಸ್ತಾ ಹೋದ್ರೆ ತಮಗೂ ಕೂಡ ಇದು ಸಂಕಲ್ಪವಾಗಿ ಅದರ ಫಲವು ಕೂಡ ನಿಮಗೆ ದೊರೀತಾ ಹೋಗುತ್ತದೆ. ಹಾಗಾಗಿ ಪ್ರತಿಯೊಂದು ಮಠದ ವಿಶೇಷ, ಪ್ರತಿಯೊಂದು ಸ್ಥಳ ಮಹಿಮೆ, ಅಲ್ಲಿನ ಭಕ್ತರ ಅನುಭವವನ್ನು ಕೂಡ ನಾವು ತೆಗೆದುಕೊಳ್ಳಿ ಪ್ರಯತ್ನ ಮಾಡ್ತೇವೆ. ಬಹಳಷ್ಟು ಮಠಗಳು ನಾವು ಸುತ್ತಿ ಬಹಳಷ್ಟು ಸುಖ ದುಃಖಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನ ಮುಂದುವರಿತಾ ಇದ್ದೇವೆ. ಮತ್ತೆ ನೂರ ಎಂಟನೇ ಮಠದರ್ಶನವನ್ನ ರಾಯರ ಮೂಲ ಬೃಂದಾವನದಂತಹ ಮಂತ್ರಾಲಯದಲ್ಲಿ ಮಾಡುವಂತಹ ಇಚ್ಛೆ. ಇದು ನನ್ನೊಬ್ಬನಿಂದನೇ ಸಾಧ್ಯವಿಲ್ಲ, ತಮ್ಮೆಲ್ಲರ ಒಂದು ಬೆಂಬಲದಿಂದ ಅಲ್ಲಿ ನೂರ ಎಂಟನೇ ಮಠದರ್ಶನವನ್ನ ಒಂದು ವಿಶೇಷವಾಗಿ ಮಾಡುವಂತಹ ಇಚ್ಛೆ. ತಮ್ಮೆಲ್ಲರ ಬೆಂಬಲ ಹೇಗೆ ಇರಲಿ. ಆ ನೂರ ಎಂಟನೇ ಮಠದ ಒಂದು ದಿನಾಂಕವನ್ನ ನಾನು ಹೇಳಿದಾಗ ತಾವೆಲ್ಲರೂ ಕೈ ಜೋಡಿಸಿ ತಾವು ಕೂಡ ಬಂದು ಆ ನೂರ ಎಂಟನೇ ಮಠವನ್ನ ದರ್ಶನ ಮಾಡಿ ನಮ್ಗೆಲ್ಲರಿಗೂ ಈ ಕಾರ್ಯಕ್ರಮದ ಯಶಸ್ಸನ್ನ ನೀವು ಕೂಡ ಭಾಗಿಯಾಗಬೇಕು ಅಂತೇಳಿ ನಾನು ಕೇಳ್ಕೊಂತೇನೆ. ಹಾಗಾಗಿ ಬಹಳಷ್ಟು ಕರೆಗಳು ಬರ್ತಾ ಇರ್ತವೆ. ಅದರಲ್ಲಿ ಈ ಒಂದು ಶ್ರೀ ರಾಘವೇಂದ್ರ ಜಪಾಲಯ ಹಾಗೂ ನನ್ನ ಒಂದು ವೃತ್ತಿಯ ಒಂದು ಬ್ಯುಸಿಯಲ್ಲಿ ಕರೆಗಳನ್ನ ತಗೊಳ್ಳಿಕ್ಕೆ ಆಗ್ತಿಲ್ಲ. ಒಂದಷ್ಟು ಜನ ಫೋನ್ ಮಾಡಿ ತಮ್ಮ ಅಳ್ಳನ್ನ ತೋಡ್ಕೊಂಡಿದ್ರು. ಅದರಲ್ಲಿ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ನನಗೆ ಬೆಲೆನೇ ಇಲ್ಲ, ನನಗೆ ಯಾರು ಕೂಡ ಬೆಲೆನೇ ಕೊಡ್ತಿಲ್ಲ. ಅಂದ್ರೆ ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ದಾಗ ನನ್ನಲ್ಲಿ ಎಲ್ಲರೂ ಕೂಡ ಒಂದು ಜೇನು ನೊಣದಂತೆ ಇದ್ರು. ಈಗ ನನ್ನದ ಎಲ್ಲವೂ ಖಾಲಿ ಆದಾಗ ಯಾರು ಕೂಡ ನನ್ನ ಬಳಿ ಒಬ್ಬರೂ ಇಲ್ಲ. ಸ್ವಂತ ಸಂಬಂಧ, ಸ್ವಂತ ರಕ್ತ ಸಂಬಂಧ ಯಾರು ಕೂಡ ನನ್ನ ಬಳಿ ಇಲ್ಲ. ನನ್ನನ್ನ ಅವಮಾನ ಮಾಡಿ ನನ್ನ ಯಾವುದಕ್ಕೂ ಕರೆಯದೆ ಅವರವರೇ ಸಂತೋಷವಾಗಿದ್ದಾರೆ ಅನ್ನುವಂಥ ಮಾತು ಬಂತು. ಅದಕ್ಕೆ ಅವರಿಗೊಂದು ಕತೆ ಮೂಲಕ ಅವರಿಗೆ ತಿಳಿಸಿದ್ದೆ. ಅದನ್ನು ಕೂಡ ನಿಮಗೆ ಹೇಳುವಂತಹ ಒಂದು ಅವಕಾಶ. ಇಲ್ಲಿ ನನಗೆ ಬೆಲೆ ಇಲ್ಲ ಅಂದಾಗ ನನ್ನ ನನ್ನ ಬೆಲೆ ಎಷ್ಟು ಅಂತ ಕೇಳಿದಾಗ ಅವ್ರಿಗೆ ಹೇಳಿದೆ, ಒಬ್ಬ ಏನ್ ಮಾಡ್ತಾನೆ ವ್ಯಕ್ತಿ, ಆ ದೇವರನ್ನ ಪ್ರಶ್ನೆ ಮಾಡ್ತಾನೆ, ನನ್ನ ಜೀವನದ ಬೆಲೆ ಎಷ್ಟು ಅಂತೇಳಿ. ಆಗ ದೇವರು ಅವನಿಗೆ ಒಂದು ಕಲ್ಲನ್ನ ಕೊಟ್ಟು, ಈ ಕಲ್ಲಿನ ಬೆಲೆಯನ್ನ ತಿಳ್ಕೊಂಡ್ ಬಾ, ಆದ್ರೆ ಒಂದು ಷರತ್ತಿದೆ. ಏನಪ್ಪಾ ಷರತ್ತು ಅಂದ್ರೆ, ಈ ಕಲ್ಲನ್ನ ನೀನು ಬೆಲೆ ಮಾತ್ರ ಕೇಳಬೇಕು, ಇಲ್ಲಿ ಯಾವುದೇ ಕಾರಣಕ್ಕೂ ನೀನು ಆ ಕಲ್ಲನ್ನ ಮಾರಬಾರದು ಅಂತೇಳಿ. ಸರಿ ಅಂತೇಳಿ ಆ ವ್ಯಕ್ತಿ ಆ ಕಲ್ಲನ್ನ ಎತ್ತಿಕೊಂಡು ಒಬ್ಬ ಹಣ್ಣಿನ ವ್ಯಾಪಾರಿ ಹತ್ರ ಹೋಗ್ತಾನೆ. ಆ ಹಣ್ಣಿನ ವ್ಯಾಪಾರಿ ಹತ್ರ ಹೋಗಿ ಈ ಕಲ್ಲಿನ ತೆಗೆದುಕೊಂಡು ಈ ಕಲ್ಲಿನ ಬೆಲೆ ಎಷ್ಟು ಅಂತ ಕೇಳಿದಾಗ, ಆ ಕಲ್ಲಿನ ಬೆಲೆ ಎಷ್ಟಿರ್ಬೋದು ಅಂತ ಕೇಳಿದಾಗ ಆ ಹಣ್ಣಿನ ವ್ಯಾಪಾರಿ ಈ ಕಲ್ಲಿಗೆ ನಾನು ಒಂದು ಹಣ್ಣನ್ನ, ಐದು ಹಣ್ಣನ್ನ ಕೊಡ್ತೇನೆ, ನೀನು ನನಗೆ ಈ ಕಲ್ಲನ್ನ ಕೊಡ್ತೀಯಾ ಅಂದಾಗ ಅವನು ಜ್ಞಾಪಕ ಬರುತ್ತೆ, ದೇವರು ಬರೀ ಕಲ್ಲಿನ ಬೆಲೆಯನ್ನು ಮಾತ್ರ ತಿಳ್ಕೊಂಬ ಅಂತೇಳಿ ಹೇಳಿದ್ರು, ಇದನ್ನ ಮಾರ್ಲಿಕ್ಕೆ ಹೇಳಿಲ್ಲ ಅಂತೇಳಿ ಜ್ಞಾಪಕ ಬಂದಾಗ ಅವರು ಮುಂದೆ ಹೊರಡ್ತಾನೆ. ಆಗ ನಂತರ ಒಂದು ತರಕಾರಿ ವ್ಯಾಪಾರಿ ಹತ್ರ ಬರ್ತಾನೆ. ಆ ತರಕಾರಿ ವ್ಯಾಪಾರಿ ಹತ್ರ ಬಂದಾಗ ಆ ಕಲ್ಲಿನ ಬೆಲೆಯನ್ನ ಕೇಳ್ತಾನೆ. ಆಗ ಆ ತರಕಾರಿ ವ್ಯಾಪಾರಿ ಆ ಕಲ್ಲಿನ ಬೆಲೆಗೆ ಒಂದು ಹತ್ತು ಕೆಜಿ ತರಕಾರಿಯನ್ನ ಕೊಡ್ತೇನೆ, ಈ ಕಲ್ಲನ್ನ ಮಾರ್ತೀಯ ಅಂತ ಕೇಳಿದಾಗ ಅಲ್ಲಿ ಕೂಡ ಕೊಡಲ್ಲ ಅಂತೇಳಿ ಮುಂದಕ್ಕೆ ಹೋಗ್ತಾನೆ. ಇದಾದ್ಮೇಲೆ ಆ ವ್ಯಕ್ತಿ ನೇರವಾಗಿ ಚಿನ್ನದ ವ್ಯಾಪಾರಿ, ಚಿನ್ನದ ಆಭರಣದ ವ್ಯಾಪಾರಿ ಹತ್ರ ಬರ್ತಾನೆ. ಆತನ ಹತ್ರ ಈ ವ್ಯಕ್ತಿ ಕೇಳ್ತಾನೆ, ಈ ಕಲ್ಲಿನ ಬೆಲೆ ಎಷ್ಟಿರಬಹುದು ಹೇಳಿ ಅಂದಾಗ ಆ ಕಲ್ಲನ್ನ ನೋಡಿ, ಸೂಕ್ಷ್ಮವಾಗಿ ನೋಡಿ ಆಶ್ಚರ್ಯಚಕಿತನಾಗಿ ಆ ಆಭರಣದ ವ್ಯಾಪಾರಿ ಏನ್ ಮಾಡ್ತಾನೆ ಅಂದ್ರೆ, ಇದಕ್ಕೆ ಐವತ್ತು ಲಕ್ಷ ಕೊಡ್ತೇನೆ ಅಂತ ಹೇಳಿ ಅದರ ಬೆಲೆಯನ್ನ ಕಟ್ತಾನೆ. ಆ ಒಂದು ಕಲ್ಲಿಗೆ, ಆ ದೇವರು ಕೊಟ್ಟಂತಹ ಆ ಒಂದು ಕಲ್ಲಿಗೆ ಐವತ್ತು ಲಕ್ಷ ಕೊಡ್ತೇನೆ ಅಂತೇಳಿ ಆ ಹೇಳ್ತಾನೆ. ಆದ್ರೆ ಆ ಇವನು ಮುಂದೆ ಹೊರಟ್ಬಿಡ್ತಾನೆ, ಯಾಕಂದ್ರೆ ಮಾರಕ್ ಆಗಲ್ಲ ಅಂತೇಳಿ. ಮುಂದಕ್ಕೆ ಹೊರಟಾಗ ಮತ್ತೆ ಅಲ್ಲಿಂದ ಮುಂದೆ ಹೊರಟಾದಾಗ, ಇಲ್ಲ ಇಲ್ಲ ಬನ್ನಿ, ನಾನು ಐದು ಕೋಟಿ ಕರ್ ಕೊಡ್ತೇನೆ ಅಂತೇಳಿ ಅದೇ ಚಿನ್ನದ ವ್ಯಾಪಾರಿ ಅವನು ನಡೀತಿದ್ದ ದಾರಿಯಲ್ಲಿ ತಡೆದು ಐದು ಕೋಟಿಯನ್ನ ಕೊಡ್ತೇನಪ್ಪ, ಇದನ್ನು ದಯವಿಟ್ಟು ನನಗೆ ಕೊಡು ಅಂತ ಕೇಳ್ತಾನೆ. ಆ ವ್ಯಕ್ತಿ ಸ್ವಲ್ಪ ಆಸೆ ಮಾಡುತ್ತೆ, ಇಲ್ಲಿ ಐದು ಹಣ್ಣಲ್ಲಿ, ಹತ್ತು ಕೆಜಿಯ ತರಕಾರಿಯಲ್ಲಿ, ಇಪ್ಪತ್ತೈದು ಲಕ್ಷವೆಲ್ಲಿ, ಐವತ್ತು ಲಕ್ಷ ಎಲ್ಲಿ, ಇದು ಐದು ಕೋಟಿಯಲ್ಲಿ. ಐದು ಕೋಟಿ ಅಂದಾಗ ಅವನ ಮನಸ್ಸಿನಲ್ಲಿ ಸ್ವಲ್ಪ ಆಸೆ ಹುಟ್ಟುತ್ತೆ. ಆದ್ರೆ ಆ ಕಲ್ಲನ್ನ ಮಾರಬಾರದು ಅಂತೇಳಿ ದೇವರು ಹೇಳ್ತಾನಲ್ಲ, ಹಾಗಾಗಿ ಆ ವ್ಯಕ್ತಿ ಇದನ್ನ ಮಾರ್ತಾ ಇಲ್ಲ, ಮಾರೋದು ಇಲ್ಲ. ಹಾಗೆ ಕಡೆಗೆ ಒಬ್ಬ ವಜ್ರದ ವ್ಯಾಪಾರಿ ಹತ್ರ ಬರ್ತಾನೆ. ಈ ಕಲ್ಲಿನ ಬೆಲೆ ಎಷ್ಟಿರ್ಬೋದು ಅಂತ ಆ ವಜ್ರದ ವ್ಯಾಪಾರಿಯನ್ನ ಕೇಳಿದಾಗ ಆ ವಜ್ರದ ವ್ಯಾಪಾರಿ ಸ್ವಲ್ಪ ಸಮಯ ತಗೊಂಡು ಅದನ್ನ ಸೂಕ್ಷ್ಮವಾಗಿ ಕುಲಂಕುಷವಾಗಿ ಆ ಕಲ್ಲನ್ನ ನೋಡ್ತಾನೆ. ಈ ವ್ಯಕ್ತಿ ಕೇಳ್ತಾನೆ, ಈ ಕಲ್ಲಿನ ಬೆಲೆ ಎಷ್ಟಿರ್ಬೋದಪ್ಪ ಅಂತೇಳಿ. ಆಗ ಆ ಒಂದು ವಜ್ರದ ವ್ಯಾಪಾರಿ ಏನ್ ಹೇಳ್ತಾನೆ ಅಂದ್ರೆ, ನಾನು ನನ್ನ ಆಸ್ತಿಯನ್ನೆಲ್ಲ ಅಷ್ಟೇ ಅಲ್ಲ, ನನ್ನನ್ನೇ ನಾನು ಮಾರ್ಕೊಂಡ್ರು ಕೂಡ ಈ ಕಲ್ಲನ್ನ ಕೊಂಡುಕೊಳ್ಳಲು ಸಾಧ್ಯ ಇಲ್ಲ. ಕಡೆಗೆ ಈ ಜಗತ್ತನ್ನೆಲ್ಲ ಮಾರಿದ್ರು ಕೂಡ ಈ ಕಲ್ಲಿಗೆ ಬೆಲೆಯನ್ನ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾನಂತೆ. ಈ ಮಾತನ್ನ ಕೇಳಿದಂತಹ ಆ ವ್ಯಕ್ತಿ ಏನು ಮಾಡ್ಬೇಕು ಅಂತೇಳಿ ತೋಚಲೇ ಇಲ್ಲ. ತಕ್ಷಣ ಆ ಕಲ್ಲನ್ನ ತೆಗೆದುಕೊಂಡು ಮತ್ತೆ ದೇವರ ಬಳಿ ಬರ್ತಾನೆ. ಆಗ ದೇವರು ಇವೆಲ್ಲ ಘಟನೆಯನ್ನ ನೋಡಿದಾಗ, ವಿಮರ್ಶನೆ ಮಾಡಿದಾಗ ಆ ದೇವರು ಆ ವ್ಯಕ್ತಿಗೆ ಹೇಳ್ತಾನೆ, ನಿನ್ನ ಜೀವನದ ಬೆಲೆ ಎಷ್ಟು ಎಂದು ಕೇಳಿದ್ಯಲ್ಲಪ್ಪ, ನೋಡು, ನೀನು ಮೊದಲು ಆ ಕಲ್ಲನ್ನ ಹಣ್ಣಿನ ವ್ಯಾಪಾರಿ ಬಳಿ, ನಂತರ ತರಕಾರಿ ವ್ಯಾಪಾರಿ ಬಳಿ, ಬಳಿಕ ಒಂದು ಚಿನ್ನದ ವ್ಯಾಪಾರಿಯ ಬಳಿ, ವರ್ತಕನ ಬಳಿ ಹೋಗ್ತೀಯ. ತಮ್ಮ ತಮ್ಮ ಯೋಗ್ಯತೆಯನುಸಾರ ಆ ಕಲ್ಲಿಗೆ ಬೆಲೆಯನ್ನ ಕಟ್ತಾರೆ. ಆದ್ರೆ ಆ ಕಲ್ಲಿನ ನಿಜವಾದ ಬೆಲೆ ಗೊತ್ತಿದ್ದಂತಹ ವಜ್ರದ ವ್ಯಾಪಾರಿಗೂ ಕೂಡ ಆ ಕಲ್ಲಿನ ಬೆಲೆ ಕಟ್ಟಲಾಗ್ಲೇ ಇಲ್ಲ.
ಹಾಗೆಯೇ ನಿನಗೂ ಕೂಡ ಬೆಲೆ ಕಟ್ಟಲಾಗುವುದಿಲ್ಲ. ನಿನ್ನ ಜೀವನವು ಅಮೂಲ್ಯವಾದದ್ದು, ಬೆಲೆ ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಮನುಷ್ಯರು ಅವರವರ ಯೋಗ್ಯತೆಗೆ ಅನುಸಾರವಾಗಿ ನಿನಗೆ ಬೆಲೆಯನ್ನ ಕಟ್ತಾರೆ. ಈ ಜಗತ್ತಿನ ಪ್ರತಿ ವಸ್ತುವಿಗೂ ಕೂಡ ಮಾನವರು ಆ ವಸ್ತು ತಮಗೆ ಯಾವ ರೀತಿ ಉಪಯೋಗಕ್ಕೆ ಬರ್ತದೋ ಎನ್ನುವುದರ ಮೇಲೆ ಅದರ ಮೇಲೆ ಬೆಲೆಯನ್ನ ಕಟ್ತಾರೆ. ನಿನಗೂ ಹಾಗೆ. ಆದರೆ ಅದು ನಿನ್ನ ನಿಜವಾದ ಬೆಲೆಯಲ್ಲ. ಅದು ಅವರವರ ಒಂದು ಉಪಯೋಗಕ್ಕೆ ತಕ್ಕಂತೆ, ಅನುಕೂಲಕ್ಕೆ ತಕ್ಕಂತೆ ಮತ್ತು ಅವರ ಯೋಗ್ಯತೆ ಅನುಸಾರವಾಗಿ ಕಟ್ಟುವಂತಹ ಬೆಲೆ ಅದು. ಅದರ ಕಟ್ಟುವ ಬೆಲೆ ಕೇವಲ ಅವರ ಮನಸ್ಥಿತಿಗೆ ತೋರ್ತದಷ್ಟೇ. ಆದ್ರೆ ನಿನ್ನ ಬೆಲೆ ಮತ್ತು ಮೌಲ್ಯ ನನಗೊಬ್ಬನಿಗೆ ಗೊತ್ತು ಅಂತೇಳಿ ಭಗವಂತ ಹೇಳ್ತಾನೆ. ಇನ್ನು ನನಗೆ ಎಂದೆಂದಿಗೂ ನೀನು ನನಗೆ ಅಮೂಲ್ಯವಾದ ವಸ್ತು, ನೀನು ನಿನ್ನ ಜೀವನಕ್ಕೆ ಬೆಲೆ ಕಟ್ಟಲು ನನ್ನಿಂದನೂ ಕೂಡ ಆಗೋದಿಲ್ಲ ಎಂದಿನಂತೆ ಆ ದೇವರು ಸಹ ಹೇಳ್ತಾರಂತೆ. ಅದಕ್ಕೆ ನಮ್ಮ ಹಿಂದಿನವರು ಹೇಳಿದ್ದು ಮಾನವ ಜನ್ಮ ಬಹು ಶ್ರೇಷ್ಠವಾದದ್ದು ಅಂತೇಳಿ. ಹಾಗಾಗಿ ನಾವು ನಮ್ಮನ್ನ ನಾವೇ ಅಪಮೂಲ್ಯ ಮಾಡಿಕೊಂಡು ಹೊರಗಬಾರದು, ನಮ್ಮ ಅಲ್ಪಮತಿಯಿಂದ ಅನ್ಯರಿಗೆ ಬೆಲೆ ಕಟ್ಟಲೂಬಾರದು. ಇಲ್ಲಿ ಬೇರೆಯವರಿಗೆ ಇವನು ಇಂಥವನೇ, ಇವನಿಗೆ ಇಷ್ಟೇ ಬೆಲೆ ಕೊಡಬೇಕು ಅಂತೇಳಿ ಕೂಡ ನಾವು ಜಡ್ಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ಒಬ್ಬ ವ್ಯಕ್ತಿಯ ಅವನ ಒಂದು ಮುಖವನ್ನ ನೋಡಿ, ಅವನ ಬಣ್ಣವನ್ನ ನೋಡಿ, ಅವನ ಒಂದು ವೇಷಭೂಷಣ ನೋಡಿ ಅವನು ಇಷ್ಟೇ ಅಂತ ಹೇಳಿ ಅವನನ್ನ ಜಡ್ಜ್ ಮಾಡಬಾರ್ದು. ಯಾಕಂದ್ರೆ ಪ್ರತಿಯೊಬ್ಬರಲ್ಲಿಯೂ ಒಂದು ವಿಶೇಷವಾದ ಚೈತನ್ಯ ಇದೆ, ಪ್ರತಿಯೊಬ್ಬರಲ್ಲಿಯೂ ಭಗವಂತನಿದ್ದಾನೆ. ನನಗೆ ಈ ಭೂಮಿಯಲ್ಲಿ ಎಷ್ಟು ಬೆಲೆ ಇದೆಯೋ ಆತನಿಗೂ ಕೂಡ ಬೆಲೆ ಇದೆ ಅನ್ನುವ ಮೂಲಕ ಇಲ್ಲಿ ಸಂಸಾರದಲ್ಲಾಗಲಿ, ಇಲ್ಲಿ ಅಣ್ಣ ತಮ್ಮಂದಿರಾಗಲಿ, ತಂದೆ ತಾಯಿಯಾಗಲಿ, ಪ್ರತಿಯೊಬ್ಬ ಜೀವಿಗಳು ಇಲ್ಲಿ ಅವರದ್ದೇ ಆದಂತಹ ಒಂದು ಬೆಲೆ ಇದೆ ಅವರಿಗೆ. ಯಾಕಂದ್ರೆ ನಾವು ಜೀವಿಗಳು, ಅವರು ಜೀವಿಗಳು, ಅವರು ಜೀವಿಸಬೇಕು, ನಾವು ಜೀವಿಸಬೇಕು. ಆದ್ದರಿಂದ ನಮ್ಮ ಸಾಧನೆ ಮಾಡ್ತಾ ಹೋಗ್ಬೇಕು. ಯಾರನ್ನೂ ಕೂಡ ಅಲ್ಲಗೆಳಿಬಾರ್ದು, ಯಾರನ್ನೂ ಕೂಡ ಕಾಯಿಸಬಾರ್ದು, ಯಾರನ್ನೂ ಕೂಡ ಇಲ್ಲಿ ನೋಯಿಸಬಾರ್ದು, ಯಾರನ್ನೂ ಕೂಡ ಇಲ್ಲಿ ದ್ವೇಷ ಮಾಡಬಾರ್ದು. ಆದ್ದರಿಂದ ಒಬ್ಬ ವ್ಯಕ್ತಿಯ ಬೆಲೆ ಆ ಭಗವಂತನಿಂದಲೂ ಕೂಡ ಕೆಲವೊಮ್ಮೆ ಕಟ್ಲಿಕ್ಕಾಗಲ್ಲ. ಯಾಕಂದ್ರೆ ಅವನು ನಮ್ಮನ್ನ ಭೂಮಿಗೆ ಬಿಟ್ಟಿದ್ದಾನೆ ಕೆಲವೊಂದು ಕಾರ್ಯವನ್ನು ಮಾಡಿಸ್ಲಿಕ್ಕೆ, ಅದು ಮಾಡಿಸ್ತಾನೆ ಕೂಡ. ಆದ್ರಿಂದ ಯಾರು ಕೂಡ ಬೇರೆಯೊಬ್ಬರ ಬಗ್ಗೆ ತಮ್ಮ ಬಗ್ಗೆಯೂ ಕೂಡ ಅಪಮೂಲ್ಯ ಮಾಡಿಕೊಂಡು ಕೊರಗಬಾರದು ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ರಾಯರ ಬಗ್ಗೆ ಚಿಂತನೆ, ಚರಿತ್ರೆ, ರಾಯರ ಪವಾಡ, ಮತ್ತೆ ತಾವು ಕೂಡ ತಮ್ಮ ಜೀವನದಲ್ಲಿ ಆದಂತಹ ರಾಯರ ಬಗೆಗಿನ ಅನುಭವವನ್ನು ಕೂಡ ನಮ್ಮಲ್ಲಿ ಹಂಚಿಕೊಳ್ಬಹುದು. ಅದನ್ನ ನಾವು ಕೂಲಂಕುಷವಾಗಿ ಪರೀಕ್ಷಿಸಿ ನಿಮ್ಮೊಂದಿಗೆ ಮಾತನಾಡಿ ನಾವು ಅದನ್ನ ಪ್ರಸಾರ ಮಾಡ್ತೇವೆ ಕೂಡ. ಪ್ರತಿಯೊಬ್ಬರು ಕೂಡ ಇಲ್ಲಿ ರಾಯರ ಭಕ್ತರೆಲ್ಲ ಯಾರ್ಯಾರಿದ್ದರೋ ಹಾಗೂ ರಾಯರ ಭಕ್ತ ಇಲ್ಲದಿದ್ರು ಕೂಡ ರಾಯರು ಪರೋಕ್ಷವಾಗಿ ನಿಮಗೆ ಯಾವುದಾದ್ರೂ ಒಂದು ಪವಾಡವನ್ನು ಮಾಡಿರ್ತಾರೆ, ಅದನ್ನು ಕೂಡ ನೀವು ಹಂಚಿಕೊಳ್ಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.